ಯಾವಾಗ ಒಂದು ಸತಿ ಒಂದು ಸಂಬಂಧ ಒಡೆದೋಯ್ತು ಅಂತ ಹೇಳಿದ್ರೆ, ಮನಸ್ತಾಪ ಬಂತು ಅಂತ ಹೇಳಿದ್ರೆ, ಮತ್ತೆ ಸರಿಪಡಿಸಿ ಅದು ಮತ್ತೆ ಕೂರ್ಸೋದು ತುಂಬಾನೇ ಕಷ್ಟ. ಒಂದು ರಿಲೇಷನ್ಶಿಪ್ಪಲ್ಲಿ ಮೋಸ ಆಗಿದೆ ಅಂತ ಹೇಳಿದ್ರೆ ಮತ್ತೆ ಆ ರಿಲೇಷನ್ಶಿಪ್ ರೀಕನ್ಸ್ಟ್ರಕ್ಟ್ ಮಾಡೋಕ್ಕೆ ಒಂದು ಹೊಸ ಆಪರ್ಚುನಿಟಿ ಅಂತ ಅಂದ್ಕೊಂಡು ಆ ವ್ಯಕ್ತಿಯನ್ನು ಕ್ಷಮಿಸಿ. ಯಾಕಂತ ಹೇಳಿದ್ರೆ ಒಂದು ವ್ಯಕ್ತಿ ಮೋಸ ಮಾಡ್ತಾ ಇದ್ದಾನೆ ಅಥವಾ ಒಂದು ರಿಲೇಷನ್ಶಿಪ್ಪಲ್ಲಿ ಮೋಸ ಆಗ್ತಿದೆ ಅಂತ ಹೇಳಿದ್ರೆ ಹಲವಾರು ಕಾರಣಗಳಿರುತ್ತೆ. ಎಷ್ಟೋ ಸತಿ ನನ್ನ ಹತ್ರ ಬರೋ ಕ್ಲೈಂಟ್ಸನ್ನು ನಾನು ಕೇಳಿದಾಗ ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳಿದ್ರೆ ಅಲ್ಲಿ ಬರೋ ಒಂದೇ ಒಂದು ಉತ್ತರ ಏನಪ್ಪ ಅಂತ ಹೇಳಿದ್ರೆ ಫಿಸಿಕಲ್ ಅಟ್ರಾಕ್ಷನ್ ಅಂತೂ ಖಂಡಿತ ಅಲ್ಲ. ಏನಪ್ಪ ಅಂತ ಹೇಳಿದ್ರೆ ಎಮೋಷ್ನಲ್ ಕನೆಕ್ಷನ್. ಎಷ್ಟೋ ಜನ ಗಂಡು ಮಕ್ಕಳು ಹೇಳ್ತಾರೆ, ನನಗೆ ಒಂದು ಕನೆಕ್ಷನ್ ಸಿಗ್ತಾ ಇಲ್ಲ ನನ್ನ ಹೆಂಡತಿಯೊಟ್ಟಿಗೆ, ನನ್ನ ಕಷ್ಟವನ್ನು ಅರ್ಥ ಮಾಡ್ಕೋತಾ ಇಲ್ಲ, ಯಾರೋ ಒಬ್ಬರು ನನ್ನ ಕಷ್ಟವನ್ನು ಕೇಳೋರು ಬೇಕಾಗಿತ್ತು ನನಗೆ, ನನ್ನ ಆ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಗೆಳತಿ ಬೇಕಾಗಿತ್ತು, ಹಾಗಾಗಿ ನಾನು ಇದೊಂದು ಮೊರೆ ಹೋದೆ ಹೊರತು ನನಗೆ ಯಾವುದೇ ತರಹದ ಒಂದು ದೈಹಿಕ ಸುಖಕ್ಕಾಗಿ ಅಲ್ಲ ಅಂತ. ಹೌದು, ಯಾಕೆ ಒಂದು ಸತಿ ಒಂದು ಸಂಬಂಧದಲ್ಲಿ ಏನೋ ಒಂದು ಮೋಸ ಆಗಿದೆ ಅಂತ ಹೇಳಿದ್ರೆ ಮತ್ತೆ ನಾವೇನಾದರೂ ಆ ಸಂಬಂಧದಲ್ಲಿ ಮೋಸ ಮಾಡಿದ್ದೀವಿ ಅಂದರೆ ನೀವು ಡೆಡ್ಲೈನನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ಯಾವಾಗ ಅವರು ಪಶ್ಚಾತ್ತಾಪ ಪಡ್ತಿದ್ದಾರೆ, ತಾನು ಮಾಡಿದ್ದು ತಪ್ಪನ್ನು ಅರಿವು ಇದೆಯೋ, ಖಂಡಿತವಾಗ್ಲೂ ನಿಮ್ಮ ಸಂಗತಿ ಬದಲಾಗ್ತಾ ಹೋಗ್ತಾರೆ. ಅದನ್ನು ಬಿಟ್ಟು ಅದನ್ನ ಬಗ್ಗೆನೇ ನೀವು ತುಂಬಾನೇ ಮಾತಾಡ್ತಾ ಹೋಗ್ತಾ ಇರಬೇಡಿ, ಮತ್ತೆ ಕ್ಷಮಿಸ್ಬೇಡಿ.